ಮೂರನೇ ತಾರೀಕು ರಾತ್ರಿ ಸುಮಾರು ಎಂಟರಿಂದ ಎಂಟೂವರೆ ಗಂಟೆಗೆ ನಮ್ಮ ವಾರ್ಡ್ ನಂಬರ್ ಮೂರಲ್ಲಿ ನಿರ್ಮಿತಿ ಕೇಂದ್ರ ಹತ್ರ ಒಂದು ಕೊಲೆ ಆಗಿದ್ದು ಗವಿಸಿದ್ದಪ್ಪ ಅಂಥೇಳಿ ಕೊಲೆ ಆದ ವ್ಯಕ್ತಿ ಇದ್ರ ಪ್ರಯುಕ್ತ ನಾವು ನಿನ್ನೆ ಕೂಡ ಪ್ರೆಸ್ ಮೀಟ್ ಮಾಡೋಕ್ಕೆ ಕೊಡ್ತೀವಿ ಅದ್ರ ಪ್ರಯುಕ್ತ ಮೊನ್ನೆ ಮೊನ್ನೆ ದಿನಾನೇ ಸಾದಿಕ್ ಹುಸೇನ್ ಅನ್ನೋನು ನಾವು ದಸ್ತಗಿರಿ ಮಾಡಿ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಆಲ್ರೆಡಿ ಕಳಿಸಾಗಿದೆ ಸೊ ಮುಂದಿನ ತನಿಖೆ ಕೈಗೊಂಡು ನಮ್ಮ ಅಧಿಕಾರಿಗಳು ಆ ಕೃತ್ಯದಲ್ಲಿ ಭಾಗಿಯಾದಂತಹ ಇನ್ನೂ ಮೂರು ಜನ ಗೇಸುದಾಸ್ ನಿಜಾಮ್ ಹಾಗೂ ಮೆಹಬೂಬ್ ಅಲಿಯಾಸ್ ಗಿಡ ಇವರಿಗೆ ಮೂರು ಜನ ಇವರಿಗೆ ಕೂಡ ನಿನ್ನೆ ಬಂಧನ ಮಾಡಿದ್ದೀವಿ ತನಿಖೆ ನಡೀತಾ ಇದೆ ಇವ್ರಿಗೂ ಕೂಡ ಅವರು ಯಾವ ಥರ ಏನು ಮಾಡಿದರು ಅಂತ ತನಿಖೆ ನಡೀತಾ ಇದೆ ಸೋ ಅದ್ರ ಮುಂದಿನ ಭಾಗವಾಗಿ ಮೂರು ಜನಕ್ಕೆ ನಾವು ದಸ್ತಗಿರಿ ಮಾಡಿದ್ದೀವಿ ಇವ್ರ ಕಡೆಯಿಂದ ವಿಚಾರಣೆ ಮಾಡಿಬಿಟ್ಟು ಮುಂದೆ ಇವರಷ್ಟೇ ಇದ್ದರು ಮತ್ತು ಇನ್ನೂ ಯಾರೋ ಇದ್ದರು ಅಂತ ವಿಚಾರಣೆ ನಡೀತಾ ಇದೆ ನಾವು ಘಟನೆ ಸ್ಥಳದಿಂದ ಕೂಡ ಎರಡು ಲಾಂಗ್ಗಳು ಆಲ್ರೆಡಿ ಸೀಸ್ ಮಾಡಿದ್ವಿ ಒಂದು ಬೈಕು ಹಾಗೂ ಅವರು ಬಟ್ಟೆ ಬಟ್ಟೆಗಳು ಎಲ್ಲ ಸೀಸ್ ಆಗಿದೆ ಸೊ ನಾನು ನಾ ಲಾಸ್ಟ್ ಟೈಮ್ ಹೇಳ್ದಂಗೆ ಕೂಡ ಇದು ಒಂದು ಪ್ರೀತಿಯ ವಿಷಯವಾಗಿ ಕೊಲೆ ಆಗಿದ್ದು ಅದು ಬಿಟ್ಟು ಬೇರೆ ಯಾವುದೂ ಇದರಲ್ಲಿ ಇರುವುದಿಲ್ಲ ವಿಷಯಗಳು ಸೊ ಜನರು ಕೂಡ ಈ ವಿಷಯ ಬಿಟ್ಟು ಬೇರೆ ಯಾವುದು ಹಿಯರ್ಸೇ ಅಥವಾ ರೂಮರ್ಸ್ಗೆ ಕಿವಿ ಕೊಡಬಾರ್ದು ಅಂತಲೇ ನಾನು ನಿನ್ನೆ ಕೂಡ ಹೇಳಿದ್ದೀನಿ ಇವತ್ತು ಕೂಡ ಜನರಲ್ಲಿ ಇದೇ ಹೇಳ್ತಾ ಇದ್ದೀನಿ ಮುಂದಿನ ಕ್ರಮ ನಮ್ಮ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ ಧನ್ಯವಾದಗಳು ಅವನು ನಮ್ಮ ತನಿಖೆಯಿಂದ ಕಂಡು ಬಂದಿದ್ದಂದರೆ ಸಾಧಿಕ ಮಾ ಪ್ರೀತಿ ಮಾಡೋಂಥ ಹುಡುಗಿಗೆ ಇವನು ತೊಂದರೆ ಇದ್ದ ಮುಂಚೆ ಕೂಡ ಅವನು ಪ್ರೀತಿ ಮಾಡ್ತಾಯಿದ್ದ ತೊಂದರೆ ಇದ್ದ ಅವಳಿಗೆ ಸೊ ಆ ಪ್ರಯುಕ್ತ ಅವಳು ಹುಡುಗಿ ತೊಂದರೆ ಆಗೋದ್ರಿಂದ ಇವನಿಗೆ ತಡಿಸಲ ಸೇಸ್ ಸೇಫ್ ಈ ನಾಟ್ ಟಾಲರೇಟ್ ಸೊ ಹಾಗಾಗಿ ಇವನು ಕೊಲೆ ಮಾಡಿದಾನಂತ ಹೇಳ್ತಾನೆ ಹುಡುಗಿಲ್ಲ ಅದು ಅವ್ನು ಹುಡುಗಿ ಸಿಕ್ಕ ಮೇಲೆ ಹೇಳ್ತಾನೆ ಆ್ಯಸ್ ಪರ್ ಕಂಪ್ ಆ್ಯಸ್ ಪರ್ ಅಕ್ಯೂಸ್ಡ್ ವರ್ಷನ್ ನಾ ಅವನಿಗೆ ಕರೆದು ಕೇಳಲಾಗಿ ಅವನು ಹುಡುಗಿಗೆ ಪ್ರೀತಿಸ್ತಾ ಇದ್ದ ಸೊ ಹುಡುಗಿ ಕೂಡ ಮುಂಚೆ ಸ್ವಲ್ಪ ದಿನ ಹಿಂದೆ ಅವ್ರ ಕಂಪ್ಲೇಂಟಲ್ಲೇ ಕೊಟ್ಟಿದ್ದಾರೆ ಏನು ಹುಡುಗಿ ಮತ್ತು ಸಿಗ್ಗವಿಸಿದ್ದಪ್ಪ ಪ್ರೀತಿಸ್ತಾ ಇದ್ರು ಅಂತೇಳಿ ಕಂಪ್ಲೇಂಟಲ್ಲೇ ಬಂದಿದೆ ಸೊ ಆ ಪ್ರಯುಕ್ತ ಸಮಾಜದವ್ರಿಗೂ ಗೊತ್ತಿತ್ತು ಅಂಥೇಳಿ ಕಂಪ್ಲೇಂಟಲ್ಲಿ ಬಂದಿದೆ ಅದು ಸೊ ಅದು ಆದಮೇಲೆ ಈ ಹುಡುಗ ಏನು ಸಾದಿಕ್ ಹುಡುಗ ಪ್ರೀತಿಸ್ತಾ ಇದ್ದ ಅವನಿಗೆ ಟಾಯ್ಲೆಟ್ ಮಾಡೋಕ್ಕಾಗಲೇ ಅವಳಕ್ಕೆ ತೊಂದರೆ ಕೊಡ್ತಾ ಇದ್ದ ಸೊ ಆ ಪ್ರಯುಕ್ತ ಮಾಡಿದ ಹುಡುಗಿ ಇವನು ಹೇಳೋ ಪ್ರಕಾರ ಇವನು ಪ್ರೀತಿಸ್ತಾ ಇದ್ದ ಹುಡುಗಿಗೆ ಸರ್ ಈಗ ನಿಮ್ಮ ಸ್ಟೇಟ್ಮೆಂಟ್ ಅಕ್ಯೂಸ್ಡ್ ಇಂಪಾರ್ಟೆಂಟ್ ಅಲ್ಲ ಸರ್ ಇಲ್ಲಿ ನಾವು ಯಾರು ಬಾಧಿತರು ಇರ್ತೀವಿ ಅವ್ರು ಇಂಪಾರ್ಟೆಂಟ್ ಆಗ್ತಾರೆ ಈ ಇನ್ವೆಸ್ಟಿಗೇಷನ್ ಅಲ್ಲಿ ಅಥವಾ ಈ ಪ್ರಕರಣದಲ್ಲಿ ನೀವು ಅಕ್ಯೂಸ್ಡ್ ವರ್ಷನ್ ಹೇಳ್ತೀರಾ ಸರ್ ನಾನು ಹೇಳ್ತಾ ಇದು ಅಕ್ಯೂಸ್ಡ್ ಯಾಕೆ ಮಾಡಿದಾನಂತ ಅಂತ ಹೇಳಿದಾನೆ ಯಾಕೆ ಮಾಡಿದಾನ ಅಂತ ಸರ್ ತನಿಖೆಯಲ್ಲಿ ನಾವು ಕಣ್ಣು ನೀಡ್ತವಲ್ಲ ಅದೇ ತನಿಖೆ ಅದಕ್ಕೆ ಮಾಡೋದಲ್ಲ ತನಿಖೆ ಅದಕ್ಕೆ ಮಾಡೋದು ಗಳು ಹಿಡಿದಿದ್ದಾರೆ ನಾಲ್ಕು ಜನ ಸಿಕ್ಕಿದ್ದಾರೆ ಅವ್ರದೆಲ್ಲ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ತೀವಿ ಯಾರ್ಯಾರು ಕಾಂಟ್ಯಾಕ್ಟ್ ಅಲ್ಲಿದ್ದರು ನಮಗೆ ಗೊತ್ತಿದ್ದಂಗೆ ಇವ್ರು ನಾಲ್ಕು ಜನ ಒಂದಕ್ಕೊಂದು ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಏನು ಘಟನಾ ಸ್ಥಳದಲ್ಲಿ ಇದ್ರು ನಮ್ಗೆ ಗೊತ್ತಿದೆ ಸೊ ಹಾಗಾಗಿ ಅರೆಸ್ಟ್ ಮಾಡಿದ್ದೀವಿ ಮುಂದಿನ ತನಿಖೆ ಮಾಡ್ತೇವೆ ಅದು ರೀಲ್ಸ್ ಅದು ರೀಲ್ಸ್ ನಮ್ಗೆ ಸಿಕ್ಕಿದೆ ಅದು ಈಗ ಸಿಕ್ಕಿದೆ ಹೌದು ರೀಲ್ಸ್ ಮಾಡಿರೋದು ಅವನು ಅವತ್ತು ಸಾಯಂಕಾಲ ಮಾಡೋದ್ರಿಂದ ಗೊತ್ತಾಗಿದೆ ನಮಗೆ ಆ ರೀಲ್ಸ್ ಮಾಡಿದ್ದು ಹಳೇದಾಗಿದ್ರೆ ಆಲ್ರೆಡಿ ಕೇಸ್ ಆಗಿಬಿಟ್ಟಿರೋದು ಅಲ್ಲ ನಮ್ಗೆ ಕೊಲೆ ಆದ್ಮೇಲೆ ರೀಲ್ಸ್ ಸಿಕ್ಕಿದೆ ಅದು ಹೇಳ್ತಾ ಇದ್ದೀನಿ ನಾನು ಅದೇ ದಿನ ಮಾಡಿದ ಅಂತ ಹೇಳಿ ನಮ್ಗೆ ಗಮನಕ್ಕೆ ಬಂದಿದೆ ಸೊ ಅದ್ರ ಬಗ್ಗೆ ಟೆಕ್ನಿಕಲ್ ಅನ್ನಸ್ ಯಾವ್ ಡೇಟ್ ಮಾಡಿದಾನ ಏನು ಅಂತ ಮಾಡ್ತೀವಿ ಅದು ಹಿಯರ್ಸ್ ಎ ಬ್ಯಾಡ ಆಸ್ ಫರ್ ನಮ್ಮ ಇನ್ವೆಸ್ಟಿಗೇಷನ್ ತಮಗೆ ಹೇಳ್ತಾ ಇದ್ದಾರೆ ಕಂಪ್ಲೇಂಟಲ್ಲೇ ಬಂದಿದೆ ಅದು ಅವರು ಟೌನ್ ಸ್ಟೇಷನ್ ಒಳಗಡೆ ಬಂದಿಲ್ಲ ಹೊರಗಡೆ ಕಡೆನೇ ರಾಜಿ ಮಾಡ್ಕೊಂಡು ಹೋಗಿಲ್ಲ ನಾವು ಅವ್ರಿಗಾದ್ರೂ ಹೇಳಿದ್ದೀವಿ ನಮ್ಗೆ ಕರೆಕ್ಟು ನಾನು ಅದೇ ಹೇಳ್ತಾ ಇದ್ದೀನಿ ಠಾಣೆಯಲ್ಲಿ ರಾಜಿ ಸಂಧಾನ ಮಾಡಿಲ್ಲ ಥಾಣೆಯಲ್ಲಿ ರಾಜಿ ಸಂಧಾನ ಮಾಡಿಲ್ಲ ಅವ್ರಿಗೆ ಕಂಪ್ಲೇಂಟ್ ಮಾಡೋಂಥ ಅವ್ರವ್ರು ರಾಜಿ ಮಾಡಿಕೊಂಡು ಜನ ಯಾರು ಮುಖಂಡರು ಸಮಾಜದವ್ರು ಮಾಡ್ಕೊಂಡು ಹೋಗಿದ್ದಾರೆ ಅದ್ರ ಬಗ್ಗೆ ಸ್ಪಷ್ಟಪಡ್ಸಕ್ಕೆ ಇಷ್ಟಪಡ್ತೀನಿ ಹಂಗಾದ ಮೇಲೆ ಕೂಡ ಅವರು ನಮಗೆ ಏನಾದರೂ ನಾವು ರಾಜಿ ಮಾಡಿದೇವಂತ ಹೇಳಿದ್ರು ಮತ್ತೇವ್ ಇನ್ವೆಸ್ಟಿಗೇಷನ್ ಮ್ಯಾಟರ್ ಅವ್ನು ಅಲ್ಲಿ ಬಂದಿದ್ದ ಅಲ್ಲೇನೋ ವಿಮಲ್ ಚೀಟು ಸಿಗರೇಟ್ ಇದು ಮಾಡಕ್ ನಿಂತಿದ್ದ ಅಂತ ಹೇಳಿ ವಿಷಯ ನಮ್ಗೆ ಒಂದು ಸ್ಟೇಟ್ಮೆಂಟ್ ಮಾಡ್ತೀವಿ ಒಬ್ಬನೇ ಕೊಲೆ ಮಾಡಿದ್ದೀನಿ ಅಂತ ಹೇಳ್ತಾರೆ ಹೌದು ನೀವೇ ತನಿಖೆ ನಡೀತಾ ಇದೆ ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ ಆ ಟೈಮಲ್ಲಿ ಏನು ಗೊತ್ತಿದೆ ಹೇಳಿದ್ದೀನಿ ಮುಂದಿನ ತನಿಖೆ ಅರೆಸ್ಟ್ ಮಾಡಿದ್ಮೇಲೆ ನಾನು ಅವತ್ತು ಹೇಳಿದ್ದೀನಿ ಇನ್ನೂ ಅವ್ನಿಗೆ ತನಿಖೆ ನಡೀತಾ ಇದೆ ಇವ್ರು ಮೂರು ಜನ ಸಿಕ್ಕೋರ್ದು ಇನ್ನೂ ತನಿಖೆ ನಡೀತಾ ಇದೆ ಹೇಳ್ತಾ ಇದ್ದೀನಿ ನಾನು